ಬೆಳಗಾಂ ಡಿವಿಷನ್ ಅಂದ್ರೆ ಕಿತ್ತೂರು ಎಲ್ಲ ಸಾರ್ವಜನಿಕರಿಗೆ ಹೇಳೋದಷ್ಟೇ, ಏನ್ ಡೆಕೋರೇಷನ್ ಆಗಿದೆ ತಾವೆಲ್ಲ ಪೇಪರ್ ಎಲ್ಲ ನೋಡಿದ್ದೀರಿ. ಆ ಫೋಟೋಗಳು ಏನಿದೆ, ಏನ್ ಲೈಟಿಂಗ್ ಆಗಿದೆ, ನೀವು ಬಂದು ನೋಡಿ ಕಣ್ ತುಂಬಿಸ್ಕೋಬೇಕು. ಇದೊಂದು ವಿಶೇಷವಾದಂತ ಸಂದರ್ಭ. ಇದು ಹಿಂದೆ ಮಹಾತ್ಮ ಗಾಂಧೀಜಿಯವರ ಅಧ್ಯಕ್ಷತೆಯಲ್ಲಿ ನಡೆದಾಗ ಎಲ್ಲ ಅದ್ರ ಮಾಹಿತಿ ಕೂಡ ನಾವು ತರಿಸಿದ್ದೀವಿ. ಅಂತ ಒಂದು ಇತಿಹಾಸ ಪುಟಕ್ಕೆ ಮತ್ತೆ ತೆಗೆದುಕೊಳ್ಳುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ತಾವೆಲ್ಲ ಕೂಡ ಬರಬೇಕು ಅಂತೇಳಿ ನಾನೆಲ್ಲರೂ ಕೂಡ ಮನವಿ ಮಾಡ್ತೀನಿ. ಇಲ್ಲಿ ಪಾರ್ಟಿ ಪಕ್ಷ ಅಂತ ನೀವು ನೋಡಕ್ ಹೋಗ್ಬೇಡಿ. ಇದು ನಾವು ಕಾಂಗ್ರೆಸ್ ಪಕ್ಷ ಯಾವಾಗಲೂ ಕೂಡ ಒಂದು ಪಕ್ಷದ ವಿಚಾರವಾಗಿ ಯೋಚನೆ ಮಾಡೋದಿಲ್ಲ. ಒಂದು ದೇಶ ಯಾವ ದಿಕ್ಕಿನಲ್ಲಿ ತೆಗೆದುಕೊಂಡು ಹೋಗ್ಬೇಕು ಅನ್ನೋದು ಯೋಚನೆ ಮಾಡ್ತಾರೆ. ಸೊ ಅದಕ್ಕೆಲ್ಲ ನೀವೆಲ್ಲ ಕೂಡ ಪಾರ್ಟಿಸಿಪೇಟ್ ಮಾಡಬೇಕು. ಮತ್ತು ರಾಜ್ಯದ ಎಲ್ಲ ಕಡೆಯಿಂದ ಕೂಡ ಮುಖಂಡರುಗಳು, ಎಲ್ಲ ಮುಖಂಡರುಗಳು ಕೂಡ ನೀವೇನ್ ಸಾವಿರಾರು ಜನ ಬನ್ನಿ ಅಂತ ಹೇಳ್ತಾರೆ, ಕೆಲವು ಕ್ಷೇತ್ರಗಳು ನೂರು ಜನರು ಬಂದು ಲೀಡರ್ಸು, ನೀವು ಯಾರು ನಾಯಕರುಗಳು ಅನ್ಕೊಂಡಿದ್ದೀರಿ, ನಿಮ್ಗೆ ಯಾರಿಗೆ ಪ್ರಜಾಪ್ರಭುತ್ವ ಸಿಕ್ಕಿದೆ, ನೀವು ಯಾರು ಲೀಡರ್ಗಳಂತ ಅನ್ಕೊಂಡಿದ್ದೀರಿ, ನಿಮ್ಗೆಲ್ಲ ಒಂದು ಇದನ್ನ ನೋಡುವಂತ ಒಂದು ಜಾಗ ತಾವೆಲ್ಲ ಬರ್ಬೇಕು ಅಂತೇಳಿ.
ರಾತ್ರಿ ರೌಂಡ್ ಹಾಕ್ತೀರಿ ಸರ್, ಲೈಟ್ಸ್ ಎಲ್ಲ ನೀವು ನೋಡಿ ನೋಡಕ್ ಹೋಗ್ತೀರಿ ಸರ್ ರಾತ್ರಿ?
ಆ ರಾತ್ರಿ ರಾತ್ರಿ ಹೋಗ್ತಾ ಇದ್ದೀನಿ. ಫೈನಲ್ ರೌಂಡ್ಸ್ ನೋಡ್ಲಿಕ್ಕೆ ನಾನು ಹೋಗ್ತಾ ಇದ್ದೀನಿ. ನಿನ್ನೆ ರಾತ್ರಿ ಎಲ್ಲ ಸ್ವಲ್ಪ ನೋಡಿದ್ದೀನಿ. ಇವತ್ತು ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಮುಗಿಯುತ್ತದೆ. ಎಲ್ಲ ಜಾಗನ ಫೈನಲ್ ನಮ್ಮ ಎ ಸಿ ಸಿ ಅವರು ಎಲ್ಲ ಬಂದಿದ್ದಾರೆ, ನಾಳೆನೂ ಬರ್ತಾ ಇದ್ದಾರೆ, ಎಲ್ಲ ಮಾಡ್ತಾ ಇದ್ದಾರೆ.
ಸರ್,
ಜೋಶಿ ಅವರು
ಸರ್, ಈಗ ಸರ್, ಈಗ ಅಧಿವೇಶನ ಸಂದರ್ಭದಲ್ಲಿ ಅಧಿವೇಶನ ಸಂದರ್ಭದಲ್ಲಿ ಈ ಕಾಂಗ್ರೆಸ್ ಬಿಜೆಪಿ ಬೆಳಗಾವಿ ಚಲೋ ಅಂತ ಮಾಡ್ತಾರೆ ಅಂತ
ಬೆಳಗಾವ್ ರಿಪಬ್ಲಿಕ್ ಆಫ್ ಬೆಳಗಾವ್ ಆಗಿದೆ.
ಮಾತಾಡಿ
ಯಾಕಾದ್ರ ಮಾತು,
ಎಲ್ಲ ಕರೆಕ್ಟ್.
ಯಾಕ ಮಾತು,
ಕಾರ್ಯಕ್ರಮ ತೋರ್ಸಿ.
ಯಾರು ಕೇಳಿಸ್ಲಿ, ಏನಾರು ಮಾಡ್ಲಿ, ಕಾಂಗ್ರೆಸ್ ಪಾರ್ಟಿ ಶಕ್ತಿ ಅವ್ರಿಗೂ ಗೊತ್ತಿದೆ, ನಮಗೂ ಗೊತ್ತಿದೆ. ಈಗ ಯಾಕೆ ಮಾತಾಡ್ತಾರೆ ವಿಚಾರ ಬಿಡಿ.
ಸರ್, ಇವ ಆಕ್ಚುಲಿ ಸರ್ ಈ ಟೂರ್
ಜೋಶಿ ಅವರು
ಫಸ್ಟು ಇತಿಹಾಸ ಪುಟಕ್ಕೆ.
ಸರ್, ಆಕ್ಚುಲಿ ಪ್ರೋಗ್ರಾಮ್ ಪಟ್ಟಿ ಏನು ಪ್ರಸಂಗ ಮಾಡಿ ಹೇಳ್ತೀರಿ, ಹೆಂಗ್ ಹೆಂಗ್ ಇರುತ್ತೆ, ಏನೇನು ಅಂತ ಹೇಳಿ ಏನ್ ಈಗ ಹೇಳ್ತೀರಿ?
ಯಾವಾಗ ಫಸ್ಟ್
ಡೀಟೇಲ್ಸ್ ಎಲ್ಲ ಸರ್.
ಒಂದು ಡಿಟೇಲ್ ಒಟ್ಟ ಯಾವಾಗ ಸ್ಟಾರ್ಟ್ ಆಕೈತಿ? ಅವ್ರು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಎಲ್ಲ ಯಾವಾಗ ಬರ್ತಾರೆ, ಅವ್ರು ಎಲ್ಲೆಲ್ಲಿ ವಾಸ್ತವ್ಯ ಮಾಡ್ತಾರೆ?
ಇಪ್ಪತ್ತಾರನೇ ತಾರೀಕಿಂದ ಅಧಿಕೃತವಾದಂತ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಬೆಳಗ್ಗೆ ಅವತ್ತು ಬೆಳಗ್ಗೆ ಕೆಲವು ಜಾಗಗಳನ್ನ ಉದ್ಘಾಟನೆ ಮಾಡೋದಿದ್ದೀವಿ. ವರ್ಕಿಂಗ್ ಕಮಿಟಿ ಮೀಟಿಂಗು ಇಪ್ಪತ್ತಾರನೇ ತಾರೀಕು ಮೂರು ಗಂಟೆಗೆ ನಡೀತದೆ. ಎ ಸಿ ಅಧಿವೇಶನ ಮಹಾತ್ಮ ಗಾಂಧೀಜಿಯವ್ರದ್ದು ಕೂಡ ಮೂರು ಗಂಟೆಗೆ ಇಪ್ಪತ್ತಾರನೇ ತಾರೀಕು ನಡೆದಿದ್ದು, ಅದೇ ಟೈಮಲ್ಲಿ ಇಲ್ಲೂ ಕೂಡ ಕಾರ್ಯಕಾರಿ ಸಮಿತಿ ನಡೀತದೆ. ಇಪ್ಪತ್ತೇಳನೇ ತಾರೀಕು ಒಂದು ದೊಡ್ಡ ಸಮಾವೇಶ ಇದೆ. ಬೆಳಗ್ಗೆ ಇಪ್ಪತ್ತೇಳನೇ ತಾರೀಕು ಬೆಳಗ್ಗೆ ಹತ್ತುವರೆ ಗಂಟೆಗೆ ಮಹಾತ್ಮ ಗಾಂಧೀಜಿಯವರ ಆ ಬಾ ಇದನ್ನ ಪುತ್ಥಳಿಯನ್ನ ನಾವು ಸುವರ್ಣಸೌಧದಲ್ಲಿ ಉದ್ಘಾಟನೆಯನ್ನ ಮಾಡ್ತೇವೆ.
ಇದು ತಾವೆಲ್ಲ ಗಮನದಲ್ಲಿ ಇಟ್ಕೊಳ್ಬೇಕು. ಇದಲ್ಲದೆ ಬೇರೆ ಬೇರೆ ಕೆಲವು ಎ I C C ಅಧ್ಯಕ್ಷರು ಕೆಲವ್ರಿಗೆಲ್ಲ ಡಿನ್ನರ್ ಕೊಡ್ತಾ ಇದ್ದಾರೆ. ಸುವರ್ಣಸೌಧದಲ್ಲಿ ಮಧ್ಯಾಹ್ನ ಅಲ್ಲಿ ಬಂದಂತವ್ರಿಗೆಲ್ಲ ಫೋಟೋ ಸೆಷನ್ ಇಟ್ಕೊಂಡಿದೀವಿ. ಅದು ಕೂಡ ಎಲ್ಲರಿಗೂ ಕೂಡ.
ಬರಾಕ್ ಒಬಾಮ ಅವ್ರು ಬರ್ತಾರೆ ಅಂತ ಹೇಳಿದ್ರು. ಆ ಡೆಲಿಗೇಟ್ ಯಾರು ಬರ್ತಾರೆ ಸರ್ ಈಗ?
ಅದು ನೆಕ್ಸ್ಟ್ ಟೈಮ್, ಅದು ನೆಕ್ಸ್ಟ್ ಟೈಮ್. ಅದು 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 ಇಲ್ಲಲ್ಲ.
ಸಮಾವೇಶ ಸಂಜೆಗೆ ಸರ್?
ಸಮಾವೇಶ
ಸಮಾವೇಶ ಸಿಪಿಎಡ್ ಮೈದಾನಲ್ಲಿ ಸಮಾವೇಶ ಯಾವಾಗ?
ಸಮಾವೇಶ ಸಂಜೆ ಇರುತ್ತಾ? ಕ್ರಿಕೆಟ್ ಮೈದಾನದಲ್ಲಿ ಸಮಾವೇಶ ಸಂಜೆ, ಮಧ್ಯಾಹ್ನ.
ಮಧ್ಯಾಹ್ನ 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 ಸಿಪಿಐ ಸಮಾವೇಶದಲ್ಲಿ ಇಪ್ಪತ್ತೇಳನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆ.
ಅಂದ್ರೆ ಅಂದ್ರೆ ಎರಡು ಜನ ಈ ಒಂದೂರ ಐವತ್ತು ಜನ ಸಂಸದರು ಎಲ್ಲ ನಿಮ್ ಲೀಡರ್ಸ್ ಎಲ್ಲ ಎರಡು ಜನ ಬೆಳಗಾವಿಯಲ್ಲಿ ಇರ್ತಾರೆ.
ಎಲ್ಲ ಎರಡು ಎರಡು ದಿನನೂ ಬೆಳಗಾವಿ.
ಈಗ ಗಾಂಧಿ ಕುಟುಂಬ ಇಪ್ಪತ್ತೈದಕ್ಕೆ ಬರುತ್ತೆ, ಇಪ್ಪತ್ತಾರಕ್ಕೆ ಇಪ್ಪತ್ತೈದು.
ಅದು ತಿಳಿಸಿ ಅವ್ರು ತಿಳಿಸ್ತಾರೆ. ಇಪ್ಪತ್ತೈದು ಕ್ರಿಸ್ಮಸ್, ಇಪ್ಪತ್ತೈದಕ್ಕೆ ನಾವು ಇಪ್ಪತ್ತಾರಕ್ಕೆ ಬರ್ತಾರೆ, ಇಪ್ಪತ್ತಾರು ಬೆಳಗ್ಗೆ ಬರ್ತಾರೆ.
ಎಲ್ಲಿ ಎಲ್ಲಿ ಸರ್ ವಾಸ್ತವ ಎಲ್ಲಿ?
ವಾಸ್ತವ ಎಲ್ಲ ನೋಡಿ ಇಲ್ಲ ಸರ್ಕ್ಯೂಟ್ ಸೆಕ್ಯೂರಿಟಿ ಆಂಗಲ್ ಇಂದ ಈ- ಈ ಬಿಲ್ಡಿಂಗ್ ಅನ್ನ ಇಂದಿರಾ ಗಾಂಧಿ ಅವರು ಏನು ಉದ್ಘಾಟನೆ ಮಾಡಿದ್ದಾರೆ ಬಿಲ್ಡಿಂಗ್, ಇಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಇರ್ತಾರೆ.
ಎಲ್ಲರೂ ಸರ್. ಹಾ, ಹೌದು.
ಅಲ್ಲಿ ಗಾಂಧಿ ಕುಟುಂಬಕ್ಕೆ ಅಲ್ಲಿ ಅವಕಾಶ ಮಾಡ್ಕೊಡ್ತೀವಿ. ಬೇರೆ ಕಡೆನೂ ಹೋಟ್ಲು ಬುಕ್ ಮಾಡಿದ್ವಿ ಅವ್ರಿಗೆ. ಅವ್ರು ಯಾವ್ದು ಅಲ್ಲ, ಯಾಕೆಂದ್ರೆ ನಾನು ಅದು ನಮ್ ಕೈಲಿಲ್ಲ, ಅದು ಪೊಲೀಸ್ ಸೆಕ್ಯೂರಿಟಿ ಇದೆಯಲ್ಲ, ಅವರ ಎಸ್ ಪಿ ಜಿ ಆಮೇಲೆ ಕೆಳಗಡೆ ಅವ್ರದ್ದು ಸೆಕ್ಯೂರಿಟಿ ಇದೆ, ಅವ್ರು ಬಂದು ತೀರ್ಮಾನ ಮಾಡ್ತಾರೆ ಎಲ್ಲಿರ್ಬೇಕು ಅಂತ ಅವ್ರು ತೀರ್ಮಾನ ಮಾಡ್ತಾರೆ. ಒಟ್ಟೊಳಗೆ ನಾವು ಇದನ್ನ ಬ್ಲಾಕ್ ಮಾಡಿದ್ವಿ. ನಮ್ಮ ಚೀಫ್ ಮಿನಿಸ್ಟರ್ ಎಲ್ಲ ವಿ ಟಿ ಯು ಗೆಸ್ಟ್ ಇರ್ತಾರೆ.
Yes, thank you sir.
Thank you.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.